ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಸ್ನೇಹಿತರೆ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ನನಗೆ ಹೇರ್ ಸ್ಟೈಲ್ ಮಾಡೋದು, ಮೇಕಪ್ ಮಾಡೋದು, ಸ್ಕಿನ್ ಕೇರ್ ಮಾಡೋದು ಅಂದರೆ ಬಹಳ ಇಷ್ಟ. ಸೊ ಇವತ್ತು ನಾನೊಂದು ಹೇರ್ ಸ್ಟೈಲ್ ಮಾಡ್ತಾ ಇದ್ದೀನಿ. ಸೊ ಈ ಹೇರ್ ಸ್ಟೈಲ್ ನನಗೆ ಸೆಲ್ಫ್ ಮಾಡ್ಕೋಬೇಕು ಅಂತ ತುಂಬ ಇಷ್ಟ, ಬಟ್ ಮಾಡ್ಕೊಳಕ್ಕಾಗಲ್ಲ ಸೆಲ್ಫಾಗಿ. ಅದಕ್ಕೆ ನಮ್ಮ ಅಕ್ಕ ಮಗಳ ಬರ್ಡೇ ಇತ್ತು 14ಗೆ, 15ಗೆ ಅವ್ರ ಮನೇಲಿ ಸೆಲೆಬ್ರೇಷನ್ ಇತ್ತು. ಸೊ ನಾವು ಹೋಗಿದ್ವಿ. ಅವಾಗ ನಾನು ಹಾಗೆ ಸುಮ್ಮನೆ ಟ್ರೈ ಮಾಡೋಕ್ಕಂತ ಹೋದೆ. ಸೊ ಪರ್ಫೆಕ್ಟಾಗಿ ಬಂತು. ಯಾವುದೇ ಥರ ಬಕ್ತಲೇ ನಾನು ಕ್ಲಿಯರಾಗಿ ತೆಗ್ದಿಲ್ಲ, ನೀವು ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇದು ಎರಡು ಜಡೆ ಥರ ಕಟ್ಟಿದ್ದೆ ನಾನು, ಫುಲ್ಲು ಜಡೆ ಹಾಕಿದ್ದೆ. ಅದಾದಮೇಲೆ ಸ್ವಲ್ಪ ಬಿಚ್ಬಿಟ್ಟು ಬುಡಕ್ಕೆ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂತು. ಸೊ ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಕೂಡ ಈ ಥರ ಜಡೆ ಹಾಕೋದಕ್ಕೆ ಟ್ರೈ ಮಾಡಿ. ಸಮ್ಮರ್ ಟೈಮಲ್ಲಿ ನಿಮ್ಮ ಮಕ್ಕಳಿಗೆ ಇದು ತುಂಬ, ಅಂದರೆ ಇಲ್ಲಾಂದರೆ ಇರಿಟೇಷನ್ ಆಗುತ್ತಲ್ವಾ ಕೂದಲೆಲ್ಲ. ಸೊ ಈ ಥರ ಕಟ್ಬಿಟ್ರೆ ತುಂಬ ಆರಾಮಾಗುತ್ತೆ. ಇದು ಇವತ್ತಿನ ನನ್ನ ಹೇರ್ ಸ್ಟೈಲ್ ವಿಡಿಯೋ. ಅದಾದಮೇಲೆ ನಮ್ಮ ಅಕ್ಕ ಮಗಳ ಬರ್ತ್ಡೇ ಸೆಲೆಬ್ರೇಷನ್ ಆಯಿತು. ಸೆಲೆಬ್ರೇಷನ್ ಆದಮೇಲೆ ನಾನ್ ವೆಜ್ ಊಟ ಕೂಡ ಇತ್ತು. ಸೊ ನಾನ್ ವೆಜ್ ಊಟ ಮಾಡ್ಕೊಂಡು ನಾವೆಲ್ಲ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡಿದ್ವಿ. ನೋಡಿ, ಕ್ಲಿಯರಾಗಿ ಬಂದಿದೆ. ಸೊ ಈ ಥರ ಸಮ್ಮರ್ ಟೈಮಲ್ಲಿ ಕಟ್ಕೊಂಡ್ರೆ ಯಾವುದೇ ಇರಿಟೇಷನ್ ಇರಲ್ಲ ಕೂದಲಿದು. ಮಂಗಳೂರು ಸೈಡಂತೂ ಇವಾಗ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ತುಂಬ ಸೆಕೆ ಆಗ್ತಾಯಿದೆ. ಓಕೆ, ನೋಡಿ, ಬರ್ಡೇ ಸೆಲೆಬ್ರೇಷನ್ ಒಂದು ಪಿಕ್ ಕೂಡ ಹಾಕಿದ್ದೀನಿ. ಅದಾದಮೇಲೆ ಊಟ ಮಾಡಿದ್ವಿ. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಕೂಡ ಮಾಡ್ಬೋದು. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ನನ್ನ ಎಲ್ಲ ಯೂಟ್ಯೂಬ್ ವೀಡಿಯೋಸ್ಗಳನ್ನ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ tata, take care, bye bye, love you.